ಪ್ರೇರಣೆ ಅಂತದ್ದು ಏನಿಲ್ಲ ಇದರಲ್ಲಿ. ನಾವು ಈ ಸಮಾಜದಲ್ಲಿ ಹೆಂಗಿರ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ನಮ್ಮ ಧರ್ಮವನ್ನು ನಾವು ಪ್ರೀತಿಸಬೇಕು, ಅದೇ ರೀತಿ ಬೇರೆ ಧರ್ಮವನ್ನು ನಾವು ನಮ್ಮಂತೆ ನೋಡಬೇಕು ಅನ್ನೋದೇ ಒಂದು ಆಸೆನ ಸರ್.
ಯಾಕಂದ್ರೆ ಸಮಾಜಕ್ಕೆ ನೀವು ಒಂದು ಮಾದರಿ ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ದೀರಿ.
ಮಾದರಿ ಅನ್ನೋದಕ್ಕಿಂತ ನಮ್ದು ಸಹಜ ಇದು ಸರ್. ನಮ್ಮ ರಕ್ತದಲ್ಲಿ ಇರ್ಬೇಕು ಇದನ್ನು. ಏನಂದ್ರೆ ಬೇರೆ ಧರ್ಮನ ನಾವು ಯಾವ ಥರ, ನಮ್ಮ ಧರ್ಮನ ಯಾವ ಥರ ಪ್ರೀತಿಸ್ತೀವಿ, ನಮ್ಮ ಬೇರೆ ಧರ್ಮನೂ ಎಲ್ಲ ಧರ್ಮಗಳನ್ನು, ನಮ್ಮ ಭಾರತ ದೇಶದಲ್ಲಿ ಎಷ್ಟು ಧರ್ಮಗಳಿದೆ ಎಲ್ಲ ಧರ್ಮದನ್ನು ನಮ್ಮ ಧರ್ಮದ ಥರನೇ ಪ್ರೀತಿ ಮಾಡ್ಬೇಕು ಅನ್ನೋದು ನಮ್ಮ ಆಶಯ ಸರ್.
बोलो भारत माता के, बोलो भारत माता के, बोलो भारत माता के.
ಕಾರ್ಯಕ್ರಮ ನಾನು ಈಗಾಗಲೇ ಹೇಳ್ತಿದ್ನಲ್ಲ ರಘು ಅಂತ ಹೇಳ್ಬಿಟ್ಟು, ಇವರೇ ಆ ವ್ಯಕ್ತಿ, ನಿಜವಾದ ಹೀರೋ. ಈ ಇಡೀ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತಹ ಕ್ಯಾಪ್ಟನ್ ನಮ್ಮ ಈ ರಘು ಅವರು, ಅಗಲಗುರ್ಕಿ ಗ್ರಾಮದವರು. ಅವರಿಗೆ ನಿಮ್ಮೆಲ್ಲರ ಮುಖಾಂತರ ಕೃತಜ್ಞತೆಗಳನ್ನ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
Thank you sir.
ಈಗ ನಾನು ಆಗ್ಲೇ ಹೇಳಿದಾಗೆ ಈ
ಅದೇ ಪ್ರೇರಣೆ ಅಂತದ್ದು ಏನಿಲ್ಲ ಇದರಲ್ಲಿ. ನಾವು ಈ ಸಮಾಜದಲ್ಲಿ ಹೆಂಗಿರ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ನಮ್ಮ ಧರ್ಮವನ್ನು ನಾವು ಪ್ರೀತಿಸಬೇಕು, ಅದೇ ರೀತಿ ಬೇರೆ ಧರ್ಮವನ್ನು ನಾವು ನಮ್ಮಂತೆ ನೋಡಬೇಕು ಅನ್ನೋದೇ ಒಂದು ಆಸೆನ ಸರ್.
ಯಾಕಂದ್ರೆ ಸಮಾಜಕ್ಕೆ ನೀವು ಒಂದು ಮಾದರಿ ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ದೀರಿ.
ಮಾದರಿ ಅನ್ನೋದಕ್ಕಿಂತ ನಮ್ದು ಸಹಜ ಇದು ಸರ್. ನಮ್ಮ ರಕ್ತದಲ್ಲಿ ಇರ್ಬೇಕು ಇದನ್ನು. ಏನಂದ್ರೆ ಬೇರೆ ಧರ್ಮನ ನಾವು ಯಾವ ಥರ, ನಮ್ಮ ಧರ್ಮನ ಯಾವ ಥರ ಪ್ರೀತಿಸ್ತೀವಿ, ನಮ್ಮ ಬೇರೆ ಧರ್ಮನೂ ಎಲ್ಲ ಧರ್ಮಗಳನ್ನು, ನಮ್ಮ ಭಾರತ ದೇಶದಲ್ಲಿ ಎಷ್ಟು ಧರ್ಮಗಳಿದೆ ಎಲ್ಲ ಧರ್ಮದನ್ನು ನಮ್ಮ ಧರ್ಮದ ಥರನೇ ಪ್ರೀತಿ ಮಾಡ್ಬೇಕು ಅನ್ನೋದು ನಮ್ಮ ಆಶಯ ಸರ್.
बोलो भारत माता के, बोलो भारत माता के, बोलो भारत माता के.
ಕಾರ್ಯಕ್ರಮ ನಾನು ಈಗಾಗಲೇ ಹೇಳ್ತಿದ್ನಲ್ಲ ರಘು ಅಂತ ಹೇಳ್ಬಿಟ್ಟು, ಇವರೇ ಆ ವ್ಯಕ್ತಿ, ನಿಜವಾದ ಹೀರೋ. ಈ ಇಡೀ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತಹ ಕ್ಯಾಪ್ಟನ್ ನಮ್ಮ ಈ ರಘು ಅವರು, ಅಗಲಗುರ್ಕಿ ಗ್ರಾಮದವರು. ಅವರಿಗೆ ನಿಮ್ಮೆಲ್ಲರ ಮುಖಾಂತರ ಕೃತಜ್ಞತೆಗಳನ್ನ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
Thank you sir.
ಈಗ ನಾನು ಆಗ್ಲೇ ಹೇಳಿದಾಗೆ ಈ
ಅದೇ ಪ್ರೇರಣೆ ಅಂತದ್ದು ಏನಿಲ್ಲ ಇದರಲ್ಲಿ. ನಾವು ಈ ಸಮಾಜದಲ್ಲಿ ಹೆಂಗಿರ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ನಮ್ಮ ಧರ್ಮವನ್ನು ನಾವು ಪ್ರೀತಿಸಬೇಕು, ಅದೇ ರೀತಿ ಬೇರೆ ಧರ್ಮವನ್ನು ನಾವು ನಮ್ಮಂತೆ ನೋಡಬೇಕು ಅನ್ನೋದೇ ಒಂದು ಆಸೆನ ಸರ್.
ಯಾಕಂದ್ರೆ ಸಮಾಜಕ್ಕೆ ನೀವು ಒಂದು ಮಾದರಿ ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ದೀರಿ.
ಮಾದರಿ ಅನ್ನೋದಕ್ಕಿಂತ ನಮ್ದು ಸಹಜ ಇದು ಸರ್. ನಮ್ಮ ರಕ್ತದಲ್ಲಿ ಇರ್ಬೇಕು ಇದನ್ನು. ಏನಂದ್ರೆ ಬೇರೆ ಧರ್ಮನ ನಾವು ಯಾವ ಥರ, ನಮ್ಮ ಧರ್ಮನ ಯಾವ ಥರ ಪ್ರೀತಿಸ್ತೀವಿ, ನಮ್ಮ ಬೇರೆ ಧರ್ಮನೂ ಎಲ್ಲ ಧರ್ಮಗಳನ್ನು, ನಮ್ಮ ಭಾರತ ದೇಶದಲ್ಲಿ ಎಷ್ಟು ಧರ್ಮಗಳಿದೆ ಎಲ್ಲ ಧರ್ಮದನ್ನು ನಮ್ಮ ಧರ್ಮದ ಥರನೇ ಪ್ರೀತಿ ಮಾಡ್ಬೇಕು ಅನ್ನೋದು ನಮ್ಮ ಆಶಯ ಸರ್.
बोलो भारत माता के, बोलो भारत माता के, बोलो भारत माता के.
ಕಾರ್ಯಕ್ರಮ ನಾನು ಈಗಾಗಲೇ ಹೇಳ್ತಿದ್ನಲ್ಲ ರಘು ಅಂತ ಹೇಳ್ಬಿಟ್ಟು, ಇವರೇ ಆ ವ್ಯಕ್ತಿ, ನಿಜವಾದ ಹೀರೋ. ಈ ಇಡೀ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತಹ ಕ್ಯಾಪ್ಟನ್ ನಮ್ಮ ಈ ರಘು ಅವರು, ಅಗಲಗುರ್ಕಿ ಗ್ರಾಮದವರು. ಅವರಿಗೆ ನಿಮ್ಮೆಲ್ಲರ ಮುಖಾಂತರ ಕೃತಜ್ಞತೆಗಳನ್ನ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
Thank you sir.
ಈಗ ನಾನು ಆಗ್ಲೇ ಹೇಳಿದಾಗೆ ಈ